ಮನೆಯಲ್ಲಿ ಮಹಾಲಕ್ಷ್ಮಿ ಹುಟ್ಟಿದ್ಲು, ಮಗುವಿನ ತಾಯಿಯ ಸಂಭ್ರಮ ಅಷ್ಟಿಷ್ಟಲ್ಲ. ಆ ಒಂದು ಸಂಭ್ರಮ ಆ ಮನೆಯಲ್ಲಿ ಉಳಿಲೇ ಇಲ್ಲ. 21 ದಿನ ಆಗಿತ್ತು ಅಷ್ಟೇ ಮಗು ಹುಟ್ಟಿ, ಆ ಮಗುವಿನ ತಾಯಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾಳೆ. ಈ ಒಂದು ಘಟನೆ ಹೈದರಾಬಾದ್ನಲ್ಲಿ ಬೆಳಕಿಗೆ ಬಂದಿದೆ. ಶಿರೀಷಾ ಮೃತ ಮಹಿಳೆಯಾಗಿದ್ದಾಳೆ. ನಿರ್ಮಲ್ ಜಿಲ್ಲೆಯ ಖಾನಾಪುರ ಪಟ್ಟಣದ ಶ್ರೀರಾಮನಗರ ಕಾಲೋನಿಯ ಮಾಮಿದಾಳ ರಾಜಶೇಖರ್ ಹಾಗೆ ಶಿರೀಷಾ ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿಕೊಂಡು ವಾಸ ಮಾಡ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ಅವರಿಗೆ ಎರಡನೇ ಮಗು ಆಗಿತ್ತು ಅಷ್ಟೇ. ಮಗು ಜನಿಸಿ 21 ದಿನಕ್ಕೆ ತಾಯಿ ಪ್ರಾಣವನ್ನ ಬಿಟ್ಬಿಟ್ಟಿದ್ದಾಳೆ. ಶಿರೀಷಾ ರಾತ್ರಿವರೆಗೂ ಕೂಡ ಹರಟೆ ಹೊಡ್ಕೊಂಡು ಮಾತಾಡ್ಕೊಂಡು ನಿದ್ದೆಗೆ ಜಾರ್ಬಿಟ್ಟಿದ್ಲು. ಆದ್ರೆ ಮಧ್ಯರಾತ್ರಿಯ ನಂತರ ನನಗೆ ಯಾಕೋ ಸ್ವಲ್ಪ ಎದೆಯಲ್ಲಿ ನೋವು ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿ ಶಿರೀಷಾ ಎಲ್ಲರ ಹತ್ರನೂ ಹೇಳ್ತಾ ಇದ್ಲಂತೆ. ಕೂಡಲೇ ಕುಟುಂಬಸ್ಥರು ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಚಿಕಿತ್ಸೆ ಫಲಕಾರಿಯಾಗದೆ ಆರೋಗ್ಯ ಸ್ಥಿತಿ ಹದಗೆಟ್ಟಿದ್ರಿಂದ ಶುಕ್ರವಾರ ಬೆಳಿಗ್ಗೆ ಆಕೆ ಕೊನೆ ಉಸಿರೆಳೆದಿದ್ದಾಳೆ. ಈ ದಿಢೀರ್ ಘಟನೆಯಿಂದಾಗಿ ಆಘಾತಕ್ಕೆ ಒಳಗಾಗಿರುವಂತಹ ಕುಟುಂಬಸ್ಥರು ಮಗುವಿಗೆ ತೊಟ್ಟಿಲನ್ನ ಹಾಕಿ ಹೆಸರನ್ನ ಇಡುವಂತಹ ದಿನವೇ ತಾಯಿಯು ಸಾವನ್ನಪ್ಪಿದ್ರಿಂದ ತುಂಬಾ ದುಃಖವನ್ನ ಅನುಭವಿಸ್ತಾ ಇದ್ದಾರೆ. ಹಾಗೆ ಆ ಒಂದು ದುಃಖ ಮಡುಗಟ್ಟಿತ್ತು ಅಂತಾನೆ ಹೇಳ್ಬಹುದು. ಶುಕ್ರವಾರ ರಾತ್ರಿ ಆಕೆಯ ಶವವನ್ನ ಖಾನಾಪುರಕ್ಕೆ ತಂದು ಅಂತ್ಯ ಸಂಸ್ಕಾರ ಕೂಡ ಮಾಡಲಾಯಿತು.